Hello friends, welcome to Bharati's Hobby. ಸ್ನೇಹಿತರೆ, ನಿಮಗೊಂದು ತುಂಬ ಟೇಸ್ಟಿಯಾದ ಹಾಗೆ ಸುಲಭವಾಗಿ ಎಳ್ಳುಂಡೆ ಮಾಡುವ ರೆಸಿಪಿಯನ್ನು ತಿಳಿಸ್ತಾ ಇದ್ದೇನೆ. ನೋಡಿ, ಪಾಕ ಮಾಡುವ ಅಗತ್ಯವೇ ಇಲ್ಲದೆ ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ಈ ಎಳ್ಳುಂಡೆಯನ್ನು ನೀವು ತಯಾರಿಸ್ಬೋದು. ಈ ಎಳ್ಳುಂಡೆ ಆಂಧ್ರದಲ್ಲಿ ತುಂಬ ಫೇಮಸ್ಸು, ಆದ್ದರಿಂದ ಇದನ್ನು ಆಂಧ್ರ ಸ್ಟೈಲ್ ಎಳ್ಳುಂಡೆ ಅಂತಲೇ ಕರೀತಾರೆ.
ನೋಡಿ ಫ್ರೆಂಡ್ಸ್, ನಾನು ಎರಡೇ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ನಲ್ಲ, ಅದೇ ನೋಡಿ, ಒಂದು ಬೌಲು ಎಳ್ಳು ಹಾಗೆ ಒಂದು ಬೌಲು ಬೆಲ್ಲ. ನೋಡಿ ಫ್ರೆಂಡ್ಸ್, ನಾವು ಎಳ್ಳನ್ನು ತಗೊಳ್ಬೇಕಾದ್ರೆ ತುಂಬ ಗಮನ ಹರಿಸ್ಬೇಕು. ಬಿಳಿ ಎಳ್ಳು, ತುಂಬ ಬಿಳಿಯಾಗಿರುವ ಆ ಎಳ್ಳನ್ನು ತೆಗೆದುಕೊಳ್ಬೇಡಿ. ಈ ರೀತಿ ಕೆಂಪಾಗಿರುವ ಎಳ್ಳೆ ತುಂಬ ಟೇಸ್ಟಿಯಾಗಿರುತ್ತೆ.
ಈ ಎಳ್ಳುಂಡೆಗೆ ಬೆಲ್ಲದ ಪಾಕ ಮಾಡದೆ ಮಾಡಲಾಗ್ತದೆ. ಆದ್ದರಿಂದ ಅದಕ್ಕೆ ನೀವು
ಉಂಡೆ ಬೆಲ್ಲ, ಅಚ್ಚು ಬೆಲ್ಲ, ಮುದ್ದೆ ಬೆಲ್ಲ ಇವುಗಳಲ್ಲಿ ನೀವು ಯಾವುದನ್ನಾದರೂ ತೆಗೆದುಕೊಳ್ಬೋದು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರನ್ನೇ ತೆಗೆದುಕೊಂಡಿದ್ದೇನೆ. ಓಕೆ, ತುಂಬ ರುಚಿಯಾದ ಹಾಗೆ ತುಂಬ ಸುಲಭವಾದ ಈ ಎಳ್ಳುಂಡೆಯನ್ನು ಹೇಗೆ ಮಾಡೋದಂತ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಸ್ಟವ್ ಮೇಲೆ ಕಡಾಯಿ ಇಟ್ಟಿದ್ದೇನೆ. ಕಡಾಯಿ ಬಿಸಿಯಾದ ಕೂಡಲೇ ನೋಡಿ, ನಾವು ತೆಗೆದಿಟ್ಟುಕೊಂಡ ಒಂದು ಬೌಲು ಎಳ್ಳನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಇದನ್ನು ಈಗ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಬೇಕು. ತುಪ್ಪ ಅಥವಾ ಎಣ್ಣೆ ಯಾವುದನ್ನು ಕೂಡ ಇಲ್ಲಿ ಸೇರಿಸಬಾರ್ದು.
ನೋಡಿ, ಈಗ ಎಳ್ಳು ಚೆನ್ನಾಗಿ ಫ್ರೈ ಆಗಿದೆ. ಆದ್ದರಿಂದ ಈಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಹಾಗೆ ಪಾತ್ರೆಯನ್ನು ಕೆಳಗಿಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಎಳ್ಳು ಬಿಸಿ ಇರುವಾಗಲೇ ಅದರ ಅರ್ಧ ಭಾಗವನ್ನು ಈಗ ಮಿಕ್ಸಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಆನಂತರ ಬೆಲ್ಲದ ಅರ್ಧ ಭಾಗವನ್ನು ಮಿಕ್ಸಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ನೋಡಿ, ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಈಗ ಮಿಕ್ಸಿ ಪಾತ್ರೆಗೆ ಹಾಕಿದ್ದೇನೆ.
ಈಗ ಪೌಡ್ರ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ.
ನೋಡಿ, ಈಗ ರುಬ್ಬಿ ಆಯಿತು. ಎಳ್ಳು ರುಬ್ಬಿದಾಗ ಎಣ್ಣೆ ಬಿಡೋದ್ರಿಂದ ನೋಡಿ ಎಲ್ಲ ಅಂಟ್ಕೊಂಡಿದೆ. ಸೊ ಇದೇ ನಮಗೀಗ ಉಂಡೆ ಕಟ್ಟಲಿಕ್ಕೆ ಒಳ್ಳೆಯದಾಗುವುದು. ಆನಂತರ ಉಳಿದರ್ಧ ಭಾಗವನ್ನು ಕೂಡ ಈಗ ಮಿಕ್ಸಿ ಪಾತ್ರೆಗೆ ಹಾಕ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ಕೆಳಗಡೆ ಅಂದರೆ ಮೊದಲು ಎಳ್ಳನ್ನು ಹಾಕ್ಕೊಳ್ಬೇಕು, ಆನಂತರ ಬೆಲ್ಲವನ್ನು ಹಾಕಬೇಕು. ಬೆಲ್ಲ ಮೊದಲು ಹಾಕಿ ಆಮೇಲೆ ಎಳ್ಳು ಹಾಕಿದರೆ ಮಿಕ್ಸಿ ರನ್ ಆಗಲಿಕ್ಕಿಲ್ಲ. ಈಗ ನೋಡಿ, ಎರಡನೇ ಸಲ ರುಬ್ಬಿದ್ದನ್ನು ಕೂಡ ಅದೇ ಬೌಲಿಗೆ ಈಗ ಸೇರಿಸ್ತಾ ಇದ್ದೇನೆ.
ಈಗ ನೋಡಿ, ತುಂಬ ಕ್ವಿಕ್ಕಾಗಿ ಬಿಸಿ ಇರುವಾಗಲೇ ಉಂಡೆಗಳನ್ನು ಕಟ್ಟಬೇಕು.
ಇಲ್ಲಿ ಉಂಡೆಗಳನ್ನು ಮಾಡೋದು ಕೂಡ ತುಂಬ ಸುಲಭ.
ನೋಡಿ ಫ್ರೆಂಡ್ಸ್, ನಾನು ಇಷ್ಟು ಉಂಡೆಗಳನ್ನು ಮಾಡಿದ್ದೇನೆ, ಆದರೆ ಇನ್ನೂ ಕೆಲವು ಪೌಡ್ರಾಗಿ ಉಳಿದುಕೊಂಡಿದೆ. ಈಗ ಅದನ್ನು ಹೇಗೆ ಮಾಡ್ತೇನೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಇದು ಲಡ್ಡು ಅಥವಾ ಉಂಡೆ ಕಟ್ಟಲಿಕ್ಕೆ ಆಗದಾಗಿರುವಂಥ ಪೌಡ್ರು. ಸೊ ಇದು ಬಿಸಿ ಆರಿಬಿಟ್ಟಿದೆ, ಆದ್ದರಿಂದ ಇದನ್ನು ಲಡ್ಡು ಮಾಡಲಿಕ್ಕೆ ಆಗ್ತಾಯಿಲ್ಲ. ನೋಡಿ, ಅದನ್ನು ಈಗ ಮತ್ತೆ ಪುನಃ ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ.
ನೋಡಿ, ಈಗ ಪೌಡ್ರ್ ಮಾಡಿ ಮತ್ತೆ ತರ್ತಾ ಇದ್ದೇನೆ. ನೋಡಿ, ellu bellದೊಟ್ಟಿಗೆ ಮಿಕ್ಸ್ ಆಗಿ ಯಾವ ರೀತಿ ಗಟ್ಟಿಯಾಗಿದೆ ಅಂತ.
ಯಾಕೆಂದರೆ ಎಳ್ಳು ಬಿಸಿ ಬಿಸಿ ಇರುವಾಗಲೇ ಬೆಲ್ಲದ ಅಂಟು ಅದಕ್ಕೆ ಸಿಗುತ್ತೆ. ಈಗ ನಾವು ಮತ್ತೆ ಬೇಗ ಬೇಗ ಲಡ್ಡು ಕಟ್ಟಲಿಕ್ಕೆ ಪ್ರಾರಂಭ ಮಾಡಬೇಕು.
ನೋಡಿ, ಈ ಮಿಶ್ರಣದ ಎಲ್ಲವನ್ನು ಈಗ ಲಡ್ಡು ಮಾಡಿ ಆಯಿತು. ಈಗ ಮತ್ತೆ ಉಳಿದ ಸ್ವಲ್ಪ ಪೌಡ್ರನ್ನು ಮತ್ತೆ ಮಿಕ್ಸರಿಗೆ ಹಾಕ್ತಾ ಇದ್ದೇನೆ.
ಕೊನೆಯದಾಗಿ ಪೌಡ್ರ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ನಿಮಗೆ ಅರ್ಥ ಆಯ್ತಲ್ಲ? ಒಂದು ವೇಳೆ ಇವು ಪೌಡ್ರ್ ಪೌಡ್ರ್ ಆದರೆ ಅದನ್ನು ಮತ್ತೆ ಮಿಕ್ಸಿಗೆ ಹಾಕಿ ಮತ್ತೆ ನಾವು ಉಂಡೆಗಳನ್ನು ಕಟ್ಬೋದು. ನೋಡಿ ಫ್ರೆಂಡ್ಸ್, ಎರಡೇ ಎರಡು ವಸ್ತುಗಳಿಂದ ಎಷ್ಟು ರುಚಿಯಾದ ಉಂಡೆಗಳನ್ನು ನಾವಿಲ್ಲಿ ತಯಾರಿಸ್ಬೋದು. ನೀವು ಇದನ್ನು ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ತುಂಬ ರುಚಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಮತ್ತೆ ಇದು ಪ್ಲೇಟ್ನಲ್ಲಿ ಹಾಕಿದರೆ ಮತ್ತೆ ಬಿಸಿ ಆರ್ಬೋದು ಅಂತ ನಾನು ಮಿಕ್ಸಿ ಪಾತ್ರೆಯಲ್ಲಿ ಇಟ್ಕೊಂಡು ಇದನ್ನು ಲಡ್ಡು ಕಟ್ಟುಗಳನ್ನು ಕಟ್ತಾ ಇದ್ದೇನೆ. ನೋಡಿ, ಎಲ್ಲವನ್ನು ಈಗ ಲಡ್ಡು ಮಾಡಿ ಆಯಿತು. ಸ್ನೇಹಿತರೆ, ಇದು ತುಂಬ ಸುಲಭವಾದ ಹಾಗೆ ತುಂಬ ತುಂಬ ಟೇಸ್ಟಿಯಾದ ಎಳ್ಳುಂಡೆಯಾಗಿದೆ.
ಎಲ್ರಿಗೂ ಇದು ತುಂಬ ಇಷ್ಟವಾಗುತ್ತೆ. ಯಾವುದೇ ಪಾಕ ಮಾಡಿ ಮಾಡಬೇಕಂತಾನೇ ಇಲ್ಲ, ಪಾಕ ಹಾಳಾಗಿ ಗಟ್ಟಿಯಾಗ್ಬೋದು ಎನ್ನುವ ಭಯ ಕೂಡ ಇಲ್ಲ.